ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಕೊಂಡು ನೋಡಿ ಸ್ನೇಹಿತರೆ. ವಿಡಿಯೋ ಕೊನೆ ತನಕ ನೋಡಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಮಾಹಿತಿಗಳು ಮಿಸ್ ಆಗುತ್ತೆ. ಅಮಾವಾಸ್ಯೆಯ ದಿನ ಅತೀಂದ್ರಿಯ ಶಕ್ತಿಗಳನ್ನು ಹೊಂದಿರುವಂತಹ ಒಂದು ಪರ್ವದಿನ ಅಂತಲೇ ಹೇಳ್ಬೋದು. ಈ ದಿನವನ್ನು ಮಿಸ್ ಮಾಡ್ಕೊಳ್ದಲೇ ಹೋಗಬೇಡಿ. ಮನೆಯಲ್ಲಿ ನಾನಾ ಥರದ ಸಮಸ್ಯೆಗಳು ಇರುತ್ತವೆ. ಯಾರು ಈ ಸಮಸ್ಯೆಗಳನ್ನೆಲ್ಲ ಎದುರಿಸ್ತಾ ಇರ್ತಾರೆ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಮನೆಯಲ್ಲಿ ನೆಮ್ಮದಿ ಅನ್ನೋದು ಇಲ್ಲ, ನಮ್ಮ ಮನೆಯ ಮೇಲೆ ದೃಷ್ಟಿ ಬಿದ್ದಿದೆ, ಯಾರದೋ ತುಂಬಾ ಕಣ್ಣು ಬಿದ್ದಿದೆ ಅನ್ನೋದಾದರೆ ಯಾವಾಗಲೂ ಅಷ್ಟೇ ಕಷ್ಟ ನಷ್ಟಗಳು ನೋಡ್ತಾನೆ ಬಂದಿದ್ದೀವಿ. ನಮ್ಮ ಮನೆಯಲ್ಲಿ ರಿಪೀಟಾಗಿ ಸಮಸ್ಯೆಗಳು ಅನ್ನೋದು ತಾಂಡವವಾಡ್ತಾ ಇದೆ ಅನ್ನೋರು ಅಂದುಕೊಂಡಂತಹ ಕಾರ್ಯಗಳು ಆಗ್ತಾ ಇಲ್ಲ. ನಮ್ಮ ಮನೆಯಲ್ಲಿ ಮದುವೆ ಆಗಬೇಕು ಅಂತ ಇರೋ ವಯಸ್ಸಿಗೆ ಬಂದಿರೋಂಥ ಮಕ್ಕಳೇ ಆಗಲಿ ಕೂಡ ಒಳ್ಳೆ ಮನೆ ಕಡೆಯಿಂದ ಸಂಬಂಧಗಳು ಸಹ ಬರ್ತಾ ಇಲ್ಲ. ಅವರು ಕೂಡ ಏನೋ ಒಂದು ಜವಾಬ್ದಾರಿ ವಹಿಸ್ಕೊಂತ ಇಲ್ಲ. ಸಮಸ್ಯೆಗಳು ಯಾಕೆ ಈ ರೀತಿ ಕಾಡ್ತಾ ಇದೆ ಅಂತ ಅನ್ನೋದಾದರೆ, ನಮ್ಮ ಮನೆಯ ಮೇಲೆ ಯಾಕೆ ಈ ಥರ ಸಮಸ್ಯೆಗಳು ಬರ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇರೋದಿಲ್ಲ. ನಾವು ಎಷ್ಟೋ ಪೂಜೆಗಳನ್ನು ಮಾಡ್ತಾಯಿದ್ದೀವಿ, ವ್ರತಗಳನ್ನು ಮಾಡ್ತಾಯಿದ್ದೀವಿ. ನಮ್ಮ ಮನೆಯ ಕುಲದೇವರನ್ನು, ಮನೆ ದೇವರನ್ನು ನಾವು ಯಾವಾಗ್ಲೂ ಸಹ ಪೂಜೆ ಮಾಡ್ತಾ ಇರ್ತೀವಿ. ಈ ದಿನವೂ ಮನೆ ದೇವರು, ಕುಲದೇವರನ್ನು ನೆನೆಸ್ಕೊತಾ ಇರ್ತೀವಿ. ನಮಗೆ ಗೊತ್ತಿಲ್ಲದೆ ಕೆಲವೊಂದು ನಾವು ಈ ರೀತಿ ಮಾಡ್ತಿರ್ತೀವಿ, ಆ ರೀತಿ ಮಾಡ್ತಿರ್ತೀವಿ ಅಂತ ಅಂದ್ಕೊತಾ ಇರ್ತೀವಿ. ನಮಗೆ ಗೊತ್ತಿಲ್ದಂಗೆ ನಾವು ಒಂದು ಸಣ್ಣ ತಪ್ಪುಗಳನ್ನು ಮಾಡ್ಕೊತಾ ಇರ್ತೀವಿ. ಅಂದರೆ ನಮ್ಮ ಹಿರಿಯರು ಹೋಗಿರ್ತಾರಲ್ವ, ಅಂಥವ್ರಿಗೆ ನಾವು ಅವ್ರನ್ನ ನೆನಪು ಮಾಡ್ಕೊತಾ ಇರಲ್ಲ. ಅವರಿಗೆ ನಾವು ಪೂಜೆ ಪುನಸ್ಕಾರ ಸರಿಗೆ ಮಾಡ್ತಾ ಇರಲ್ಲ. ನಾವು ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರೂ ಸಹ ಸಮಸ್ಯೆಗಳು ಇನ್ನೂ ಸಹ ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಅಮಾವಾಸ್ಯೆಯ ದಿನಗಳಲ್ಲಿ ನೀವು ತಪ್ಪದೆ ಹೀಗೆ ನೀವೇನು ಮಾಡಿರ್ತೀರೋ ಅವ್ರಿಗೆ ಅಂತ ಒಂದು ಕಾಗೆಗಳಿಗೆ ನೀವು ಮಾಡಿರ್ತೀರೋ ಅನ್ನ, ಚಪಾತಿ ಮಾಡಿರಲಿ, ರೊಟ್ಟಿ, ಬಿಸ್ಕತ್ತು ಏನು ಬೇಕಾದ್ರೂ ಆಗಿರ್ಬೋದು, ಲೋಟದಲ್ಲಿ ನೀರು ಇಟ್ಬಿಟ್ಟು ಶ್ರೇಯಸ್ಕರ ಅವ್ರನ್ನ ಹೆಸ್ರೇಳಿ ನಿಮ್ಮ ಟೆರೆಸ್ ಮೇಲೆ ಕಾಗೆಗಳಿಗೆ ಹಾಕ್ಬಿಟ್ಟು ಬನ್ನಿ ಸ್ನೇಹಿತರೆ. ಹಾಗೆ ನಾಯಿಗಳಿಗೂ ಕೂಡ ಈ ಅಮಾವಾಸ್ಯೆ ದಿನಗಳಲ್ಲಿ ಆಹಾರ ಕೊಡುವುದು ತುಂಬ ಶ್ರೇಯಸ್ಕರ. ಆಗ ನಮ್ಮ ಹಿರಿಯರು ಬಂದು ತಿಂದು ಹೋಗ್ತಾರೆ, ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗುತ್ತದೆ, ಒಂದು ನಂಬಿಕೆ ಇದೆ ಸ್ನೇಹಿತರೆ. ಆಗ ಆ ಥರ ಮಾಡಿದಾಗ ಮನೆಯಲ್ಲಿ ಬೆಳಿಬೇಕಾಗಿರೋ ಮಕ್ಕಳಿರ್ತಾರಲ್ಲ, ಅವರಿಗೆ ಆರೋಗ್ಯ, ಆಯುಸ್ಸು, ಅಭಿವೃದ್ಧಿ ಪ್ರತಿಯೊಂದನ್ನು ಕೂಡ ಕೊಡುವಂಥದ್ದಾಗುತ್ತೆ. ಇದನ್ನು ನೀವು ಮಾಡ್ಕೊಳ್ಳಿ. ಅದರ ಜೊತೆ ಶಕ್ತಿದಾಯಕವಾದ ಒಂದು ನಿಂಬೆಹಣ್ಣನ್ನು ಇದರ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕೆಂದರೆ ಅಮಾವಾಸ್ಯೆ ಅನ್ನುವುದು ಪ್ರಕೃತಿಯಲ್ಲಿ ಜಾಸ್ತಿ ಒಂದು ಶಕ್ತಿಯನ್ನು ಹೊಂದಿರುತ್ತದೆ. ಒಂದು ಹಳದಿ ಕಲರಲ್ಲಿರೋ ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಪೂರ್ತಿಯಾಗಿ 4 ಭಾಗಗಳನ್ನಾಗಿ ಕಟ್ ಮಾಡಬಾರ್ದು, ಸ್ವಲ್ಪ ಗ್ಯಾಪ್ ಬಿಡಬೇಕು. ಇದರಲ್ಲಿ ತೋರಿಸಿದ್ದೀನಲ್ಲ ಆ ರೀತಿ ಕೊಳ್ಳಿ. ಈ ಥರ ಕಟ್ ಮಾಡಬೇಕು. ಅದ್ರ ಒಳಗಡೆ ನೀವು ಸಾಸಿವೆ ಹಾಗೂ ಕುಂಕುಮವನ್ನು ಮಿಕ್ಸ್ ಮಾಡಬೇಕಾಗುತ್ತೆ ಸ್ನೇಹಿತರೆ. 4 ಭಾಗ ಮಾಡಿರ್ತೀರಲ್ಲ ನಿಂಬೆಹಣ್ಣು, ಅದರೊಳಗೆ ನೀವು ಹಾಕ್ಕೊಳ್ಬೇಕಾಗುತ್ತೆ. ಆ ನಿಂಬೆಹಣ್ಣಿನೊಳಗೆ ಹಾಕ್ಬಿಟ್ಟು ಅದನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದ ಮುಂದೆ ನಿಂತುಕೊಂಡು 7 ಬಾರಿ ಬಾಗಿಲಿಗೆ ದೃಷ್ಟಿ ತೆಗೆದುಬಿಟ್ಟು ನಿಮಗೂ ಕೂಡ ದೃಷ್ಟಿ ತಗೊಳ್ಬಹುದು. ಅಥವಾ ಯಾರಾದರೂ ನಿಮ್ಮ ಮನೆಯಲ್ಲಿ ಜಾಸ್ತಿ ಹೇಳಿದ ಮಾತು ಕೇಳೋದಿಲ್ಲ ಅನ್ನೋದಾದರೆ, ತುಂಬ ರೂಢಾಗಿ ನಡ್ಕೊತಾರೆ ಅಂತಂದರೆ, ಅವರಿಗೆ ಸಹನೆ ಅನ್ನೋದು ತುಂಬ ಕಮ್ಮಿ ಇದೆ ಅನ್ನೋದಾದರೆ, ಎಲ್ಲ ರೀತಿಯಲ್ಲೂ ಸಹ ಅವರು ನಮ್ಮ ಮೇಲೆ ವಿಚಿತ್ರವಾಗಿ ವರ್ತನೆ ಮಾಡ್ತಾರೆ ಅನ್ನೋದಾದರೆ, ಯಾವಾಗ್ಲೂ ಆಡೋ ಮಾತಲ್ಲಿ ಅಂತಿರ್ತೀವಲ್ಲ, ನಮ್ಮ ಮನೇಲಿ ನೀನೊಬ್ಬನೇ ವಿಚಿತ್ರವಾಗಿ ಆಡ್ತೀಯ ಅಂತ ಹೇಳ್ತೀವಲ್ಲ, ಆ ರೀತಿ ಸುಮ್ಮನೆ ತಮಾಷೆಗೆಲ್ಲ ಬೈತಾ ಇರ್ತೀವಿ. ಆ ಥರ ಮಕ್ಕಳಾಗಿರಬಹುದು, ದೊಡ್ಡೋರಾಗಿರಬಹುದು, ಸರಿಯಾಗಿ ಜವಾಬ್ದಾರಿ ವಹಿಸ್ಕೊಳ್ದಲೇ ಮನೆಯಲ್ಲಿ ತುಂಬಾ ಕಿರಿಕಿರಿ ಮಾಡ್ತಾ ಇರ್ತಾರೆ. ಅಂಥವರು ಕೂಡ ಅವ್ರಿಗೋಸ್ಕರ ನೀವು ಅಮಾವಾಸ್ಯೆಯ ದಿನ ಇದನ್ನು ದೃಷ್ಟಿ ತೆಗೆದು ಕೂಡ ದೂರ ಬಿಸಾಕಬೇಕು ಸ್ನೇಹಿತರೆ. ಯಾರು ತುಳಿದೋ ಜಾಗಕ್ಕೆ ಎಸಿಬೇಡಿ. ನಮಗೆ ಇರೋ ಕಷ್ಟಗಳು ಅವ್ರಿಗೂ ಸಹ ಬರಬಾರ್ದು. ಜನ ಓಡಾಡೋ ದಾರಿಯಲ್ಲಿ ಹಾಕ್ಬಿಟ್ರೆ ಪಾಪ ಅವರು ಅದನ್ನು ದಾಟ್ಕೊಂಡು ಹೋದಾಗ ಆ ಸಮಸ್ಯೆಗಳು ಅವ್ರಿಗೆ ಬರುತ್ತೆ. ಹಾಗಾಗಿ ಯಾರು ಓಡಾಡಬಾರ್ದು ಅಂಥ ಜಾಗಕ್ಕೆ ನೋಡಿಕೊಂಡು ಹಾಕೊಳ್ಳಿ ಸ್ನೇಹಿತರೆ. ನಾವು ಕಟ್ಟ ಕಷ್ಟಗಳು ಅವರು ಪಡಬಾರ್ದು ಅನ್ನೋದಾದರೆ ಪಾಪ ಯಾರು ಓಡಾಡೋ ಜಾಗದಲ್ಲಿ ನೀವು ಹಾಕಿ ಸ್ನೇಹಿತರೆ. ಈ ಪರಿಹಾರವನ್ನು ನೀವು ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನೊಂದು ಪರಿಹಾರನ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ನಿಮ್ಮ ಮನೆಗೂ ಹಾಗೂ ವ್ಯಾಪಾರ ಸ್ಥಳಗಳಿಗೂ ಅಭಿವೃದ್ಧಿ ಅನ್ನೋದು ತುಂಬಾ ಕಮ್ಮಿ ಆಗಿಬಿಟ್ಟಿರುತ್ತೆ. ನಮಗೆ ಆದಾಯ ಹೆಚ್ಚಾಗ್ತಾ ಇಲ್ಲ, ಸಂಬಳವನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತೀವಿ. ಎಷ್ಟೇ ದುಡಿದ್ರೂ ಕೈ ಬಾಯಿ ಹತ್ತುತ್ತಾ ಇಲ್ಲ ಅಂತ ಹೇಳ್ತಾ ಇರ್ತೀವಿ. ತಿಂಗಳ ಸಂಬಳ ತಗೊಳ್ಳೋರು ತಿಂಗಳಿಗೋಸ್ಕರ ಕಾಯ್ತಾ ಇರ್ತಾರೆ. ಏನೇ ಮಾಡಿದ್ರು ಜೀವನದಲ್ಲಿ ಏಳಿಗೆ ಅನ್ನೋದು ಆಗ್ತಾ ಇರಲ್ಲ. ತಿಂಗಳ ಪೂರ್ತಿ ಅವರು ತಿಂಗಳ ಸಂಬಳಕ್ಕೋಸ್ಕರನೇ ದುಡಿಮೆ ಮಾಡ್ತಾ ಇರ್ತಾರೆ. ನಾವು ಸುಮ್ಮನೆ ಏನು ದುಡಿಬೇಕು, ತಿಂಗಳಿಗೆ ಹೊಟ್ಟೆ ಬಟ್ಟೆಗೋಸ್ಕರ ದುಡಿತಾ ಇದ್ದೀವಿ ಅಂತ ನಾವು ದುಡಿಮೆ ಮಾಡ್ತಾ ಇರಬೇಕಾಗುತ್ತೆ ಸ್ನೇಹಿತರೆ. ನಾವು ದುಡಿಮೆಯಿಂದ ಏನು ನಾವು ಮುಂದೆ ಹೋಗೋಕ್ಕಾಗ್ತಾ ಇಲ್ಲ, ಏನು ಒಂದು ಸೈಟೇ ಆಗಲಿ, ಮನೆಯೇ ಆಗಲಿ, ಒಡವೆ ಆಗಲಿ ನಾವು ತಗೊಳಕ್ಕಾಗ್ತಾ ಇಲ್ಲ, ಎಷ್ಟೇ ದುಡಿದ್ರೂ ನಮ್ಮ ಕೈ ಬಾಯಿ ಹತ್ತುತ್ತಾ ಇಲ್ಲ ಅನ್ನೋರು ಸ್ನೇಹಿತರೆ, ವ್ಯಾಪಾರ ಮಾಡೋರೇ ಆಗಲಿ, ನಮ್ಮ ಕೈಯಲ್ಲಿರೋ ಕಾಸೆಲ್ಲ ಹಾಕಿ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀವಿ ಅನ್ನೋರೇ ಆಗಲಿ, ವ್ಯಾಪಾರಗಳು ಸರಿಯಾಗಿ ಆಗ್ತಾ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಹೇಳುವಂತಹವರು. ಹಾಗೆ ವೆಹಿಕಲ್ಸ್ಗಳು ಇಟ್ಕೊಂಡಿರ್ತಾರೆ, ಆಟೋ ಆಗಿರ್ಬೋದು, ಕಾರ್ ಆಗಿರ್ಬೋದು, ಕ್ಯಾಬ್ ಆಗಿರ್ಬೋದು, ಇಲ್ಲ ಟ್ಯಾಕ್ಸಿ ಆಗಿರ್ಬೋದು, ಮನೆಗೆ ದುಡಿಯೋವಂಥ ಆಟೋ ಆಗಿರ್ಬೋದು, ಅದೇ ಅವರ ಜೀವನ. ಅಂಥವರು ಕೂಡ ಆ ಬಾಡಿಗೆ ಜಾಸ್ತಿ ಸಿಗಲಿ ಅಂತ, ನಾವು ನಾಲ್ಕರಂಗೆ ಚೆನ್ನಾಗಿರಬೇಕು ಅಂತ ಆ ಥರ ನೀವು ಬಯಸಿದ್ರೆ ನೀವೊಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ. ನೋಡಿ, ನೀವು ಉಮ್ಮತ್ತಿ ಗಿಡ ಅನ್ನೋದು ನಿಮಗೆ ಗೊತ್ತಿರುತ್ತಲ್ವಾ, ಅದರ ಬೇರೇನಾದರೂ ನಿಮಗೆ ಸಿಕ್ಕಿದ್ರೆ ತುಂಬಾ ಒಳ್ಳೆಯದು, ವಿಶೇಷವಾಗಿರುತ್ತದೆ. ಅದನ್ನು ಸಿಕ್ಕಿದ್ರೆ ಬೇರನ್ನು ತಗೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಒಂದು ನಿಂಬೆ ಸಿಕ್ಕಿಲ್ಲ ಅಂದರೆ ಪರವಾಗಿಲ್ಲ, ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ಅರಿಶಿಣ, ಕುಂಕುಮ, ಸ್ವಲ್ಪ ಅಕ್ಷತೆ, ಸ್ವಲ್ಪ ಪಚ್ಚ ಕರ್ಪೂರ, ಇಷ್ಟನ್ನು ನೀವು ಕಟ್ಟಬೇಕಾಗುತ್ತೆ. ಕಟ್ಟಿಬಿಟ್ಟಿದ್ದೆ ಇದನ್ನು ನಿಮ್ಮ ಮನೆ ಅಭಿವೃದ್ಧಿ ಆಗಬೇಕು ಅನ್ನೋದಿದ್ದರೆ ಮನೆಯ ಬಾಗಿಲತ್ರ ಕಟ್ಕೊಳ್ಳಿ. ಅಂದರೆ ನಾವು ಸುಮಾರು ಜನಕ್ಕೆ ನೀಟಾಗಿ ಹೇಳ್ತೀವಿ, ಅವ್ರಿಗೆ ಕನ್ಫ್ಯೂಸ್ ಆಗಿರುತ್ತೆ. ಮನೆಗೆ ತೋರಣ ಕಟ್ತೀವಲ್ಲ, ಮನೆಯ ಒಳಗೆ ಎಂಟ್ರೆನ್ಸ್ ಮೇಲೆ ಒಂದು ಜಾಗ ಅಂತ ಇರುತ್ತಲ್ಲ, ಒಂದು ದುಷ್ಟಶಕ್ತಿಗಳು ಮನೆ ಒಳಗೆ ಬರಬಾರ್ದು ಅಂತ ನಿಂಬೆಹಣ್ಣಾಗಲಿ ತೆಂಗಿನಕಾಯಿ ಆಗಲಿ ಈ ಥರ ಕಟ್ಟೋಕ್ಕೆ ಅಂತಲೇ ಒಂದು ಜಾಗ ಇಟ್ಕೊಂಡೇ ಇರ್ತೀವಿ, ಒಂದು ಮಳೆ ಹೊಡ್ಕೊಂಡು. ಇದನ್ನು ನೀವು ಮನೆ ಒಳಗೆ ಏನು ಕಟ್ಕೊಬೇಕಾ ಅಂತ ಏನಿಲ್ಲ, ಮನೆಯ ಹೊರಗೆ ಮೇಲ್ಭಾಗದಲ್ಲಿ ಸಹ ನೀವು ಕಟ್ಕೊಳ್ಬೋದು. ಇದನ್ನು ವ್ಯಾಪಾರದ ಸ್ಥಳದಲ್ಲೂ ಸಹ ಸೇಮ್ ಇದೇ ಥರನೇ ಮಾಡ್ಕೊಳ್ಳಿ. ಅವ್ರಿಗೆ ವ್ಯಾಪಾರ ಸರಿಗೆ ಆಗ್ತಾಯಿಲ್ಲ, ಜನ ಆಕರ್ಷಣೆ ಆಗ್ತಾಯಿಲ್ಲ ಅಂತ ಹೇಳೋರು ದುಡ್ಡಿನ ಆಕರ್ಷಣೆಗಾಗಿ ಈ ಪರಿಹಾರವನ್ನು ನಿಮ್ಮ ವ್ಯಾಪಾರದ ಸ್ಥಳಗಳಲ್ಲಿ ಮಾಡ್ಕೊಳ್ಳಿ. ಇನ್ನು ವೆಹಿಕಲ್ಸ್ ಅಂತ ಹೇಳೋದಾದರೆ ವೆಹಿಕಲ್ಸ್ ಓಡಿಸೋರು ಸಹ ಇದನ್ನು ಕಟ್ಕೊಳ್ಬಹುದು. ನಿಮ್ಮ ಒಂದು ಗಾಡಿಗೆ ಒಳಗಡೆನಾದರೂ ಸಹ ಕಟ್ಕೊಬೋದು, ಇಲ್ಲ ಹೊರಗಡೆನಾದರೂ ಸಹ ಕಟ್ಕೊಳ್ಬೋದು. ಒಳಗಡೆನೇ ಕಟ್ಕೊಳ್ಳೋಕ್ಕೆ ಸೇಫ್ಟಿ ಇರುತ್ತೆ ಅನ್ನೋದಾದರೆ ಒಳಗೆ ಸಹ ನೀವು ಕಟ್ಕೊಳ್ಬಹುದು, ಅಥವಾ ನೀವು ಹೊರಗಡೆನೇ ಸಹ ಕಟ್ಕೊಬೋದು. ಹೊರಗಡೆನೂ ಸಹ ನಾವು ಕಟ್ಕೊಂಡ್ರೆ ಸೇಫ್ಟಿ ಆಗಿರುತ್ತೆ ಅನ್ನೋರು ಸಹ ಹೊರಗಡೆನೂ ಸಹ ಕಟ್ಕೊಳ್ಬೋದು. ಇದರಲ್ಲಿ ಹಾಕಿರುವಂತಹ ಒಂದೊಂದು ವಸ್ತುವು ಸಹ ಅದರದೇ ಆದ ಶಕ್ತಿಯುತವಾಗಿರುತ್ತದೆ. ನಾವು ಈ ಬೇರನ್ನು ಎಲ್ಲ ಕಡೆಯೂ ಸಹ ಸಿಕ್ಕುತ್ತೆ ಈ ಬೇರು. ಆ ಬೇರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಆ ಗಿಡನ ಕಿತ್ಕೊಳ್ಬೇಕಾದ್ರೆ ನೀವು ಆ ಗಿಡಕ್ಕೆ ಸ್ವಲ್ಪ ನೀರು ಹಾಕಿ ಆ ಗಿಡದ ಮುಂದೆ ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ ಸ್ನೇಹಿತರೆ. ಈ ಥರ ಪರಿಹಾರ ಮಾಡೋಕ್ಕೋಸ್ಕರ ತಗೊತಾ ಇದ್ದೀವಿ, ನಮಗೆಲ್ಲ ಒಳ್ಳೆಯದು ಮಾಡಮ್ಮ ಅಂತ ನೀವು ಕೇಳಿಕೊಂಡು ಆ ಬೇರನ್ನು ಸಹ ನೀವು ತಗೊಳ್ಬೇಕಾಗುತ್ತೆ. ಈ ಬೇರಲ್ಲಿ ಅತೀಂದ್ರ ಶಕ್ತಿಗಳು ಇರುತ್ತದೆ. ನಮ್ಮ ಮನಸ್ಸಲ್ಲಿ ದುಷ್ಟ ಪ್ರಭಾವವಿದ್ದರೂ ಕೂಡ, ಅಂದರೆ ನಾವೇನೋ ಒಂದು ಆಲೋಚನೆ ಮಾಡ್ತಾ ಇರ್ತೀವಿ ನೋಡಿ ಕೆಟ್ಟದಾಗಿ, ಅದೆಲ್ಲವೂ ಕೂಡ ಸುಟ್ಟು ಬೂದಿಯಾಗುತ್ತೆ. ನಮಗೆ ಯಾರೇ ಒಬ್ಬರು ಹಿತಶತ್ರುಗಳು ಇದ್ದರೂ ಕೂಡ ಅವರು ನಮ್ಮ ಮೇಲೆ ಏನಾರ ಒಂದು ಪ್ರಯೋಗ ಮಾಡ್ತಾ ಇದ್ದರೆ ಅದು ನಮಗೆ ತಾಗೋದಿಲ್ಲ ಸ್ನೇಹಿತರೆ. ಹಾಗೆ ನಮಗೆ ಅಭಿವೃದ್ಧಿ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಆಗಿಬರುತ್ತೆ. ಈ ಪರಿಹಾರವನ್ನು ಬೇರು ಅನ್ನೋದು ಅಷ್ಟು ಶಕ್ತಿಯುತವಾಗಿರುತ್ತದೆ ಸ್ನೇಹಿತರೆ. ಇದು ಸಿಕ್ಕಿದ್ರೆ ಮಾತ್ರ ತುಂಬಾ ಒಳ್ಳೆಯದು. ಸಿಗಲಿಲ್ಲ ಅಂದರೆ ಅದನ್ನು ಮಾತ್ರ ತೆಗೆದುಬಿಟ್ಟು ಮಿಕ್ಕಿದ್ದನ್ನೆಲ್ಲ ಹಾಕಿ ನೀವು ಗಂಟು ಕಟ್ಕೊಂಡು ಮಾಡ್ಕೊಳ್ಬಹುದು ಸ್ನೇಹಿತರೆ. ದಿನ ನಿಮಗೆ ಸಿಗಲಿಲ್ಲ ಅಂತಂದರೂ ಕೂಡ ಮತ್ತೊಂದು ದಿನ ಎಲ್ಲಾರ ಸಿಕ್ಕಿದ್ರೆ ಅಮಾವಾಸ್ಯೆ ದಿನ ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಅಮಾವಾಸ್ಯೆಗೆ ಮಾಡ್ಕೊಬೇಕು ಅಂತೇನಿಲ್ಲ, ಪೌರ್ಣಮಿಗೂ ಸಹ ನೀವು ಇದನ್ನು ಮಾಡ್ಕೊಳ್ಬಹುದು. ಈಗ ನೀವು ಇದನ್ನು ನೋಡಿದ ಮೇಲೆ ಇದನ್ನು ತಗೊಂಡು ಬಂದು ಇಟ್ಕೊಳ್ಳಿ ಸ್ನೇಹಿತರೆ. ಆ ಬೇರಿಗೆ ಅಷ್ಟೊಂದು ಶಕ್ತಿ ಇದೆ, ಅದಕ್ಕೋಸ್ಕರ ನೀವು ಆ ಥರ ಮಾಡಿ ಸ್ನೇಹಿತರೆ. ಮತ್ತು ನೀವು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಇದನ್ನು ಬದಲಾಯಿಸ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಕೆಂಪು ಬಟ್ಟೆ ಇಲ್ಲ ಅಂದರೂ ಸಹ ನೀವು ಹಳದಿ ಬಟ್ಟೆಯಲ್ಲೂ ಸಹ ಮಾಡ್ಕೊಳ್ಬೋದು ಇದನ್ನು. ಇವೆರಡರಲ್ಲಿ ಯಾವ್ದಾದ್ರು ಒಂದಾರು ಸಹ ನೀವು ತಗೊಳ್ಬೇಕಾಗುತ್ತೆ. ಪರಿಹಾರವನ್ನು ನೀವು ಮಾಡ್ಕೊಂಡು ನೋಡಿ, ನಿಮಗೆ ಎಲ್ಲ ರೀತಿಯ ಕಷ್ಟ ನಷ್ಟಗಳು ಸಹ ತೊಲಗಿ ಸುಖ ಶಾಂತಿ ನೆಮ್ಮದಿ ಆಯುಸ್ಸು ಆರೋಗ್ಯ ಹಣಕಾಸಿನಲ್ಲಿ ಆಗಲಿ ಅಷ್ಟೈಶ್ವರ್ಯ ಸಮೃದ್ಧಿಯೂ ಸಹ ನಿಮಗೆ ಲಭಿಸಲಿ ಅಂತ ಈ ಮುಖಾಂತರ ದೇವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ಕೊತೀನಿ. ಎಲ್ರಿಗೂ ಸಹ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.